ಕನ್ನಡದ ಮಣ್ಣು, ಈ ಜಲ, ಈ ಬುದ್ಧಿ, ಈ ಭೂಮಿ ಎಲ್ಲ ನಮ್ದು ರೀ. ನಾವು ಇದನ್ನ ಆಚರಣೆ ಮಾಡ್ಬೇಕ್ರಿ. ನಾವು ಇದನ್ನ ಆಚರಣೆ ಮಾಡಿ ಮುಂದಿನ ತಲೆಮಾರಿಗೆ ನಾವು ಹೇಳ್ಬೇಕು. ಒಂಬತ್ತು
ನಾನು ಈ ವಿಡಿಯೋ ಮಾಡಿದ ರೀಸನ್ ಏನಂತ ಹೇಳಿದ್ರೆ, ನಿಮ್ಗಳಲ್ಲೇ ಒಂದಷ್ಟು ಜನ ಕೇಳಿದ್ರು, ನೀನೇನು ಗುರು ಬಸ್ ಸ್ಟೇಟಸಲ್ಲಿ ಹಾಕೊಂಡು ಶೋಕಿಗಳು ಮಾಡ್ತಾ ಇದೀಯಾ, ನೀನು ಹೋಗಿ ಫ್ಲಾಗ್ ಇಸ್ಕೊಂಡು ಫ್ಲಾಗ್ನ ಆರಿಸ್ಲಿಲ್ವಾ ಅಂತ. ಸೊ ಅದನ್ನು ತೋರ್ಸೋಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇದೀನಿ. ಹಾಗೆ ಮಾಡಿರೋದನ್ನ ಹೇಳೋಕ್ಕೂ ನನಗೂ ಒಂದು ಖುಷಿ. ಸೊ ನೋಡಿ, ಇಲ್ಲಿದೆ ನೋಡಿ, ಧರ್ಮೇಂದ್ರ ಸರ್ ಹೇಳಿದ್ರು ಅಂತ ಹೇಳಿ ನಾನು ಜೋಶಲ್ಲಿ ಮಗನ ವೈಫ್ನ ಕರ್ಕೊಂಡು ಪಟ್ ಅಂತ ಹತ್ತುವರೆಗಲ್ಲಿದ್ದೆ. ನೋಡಿದ್ರೆ ಅಲ್ಲಿ ಸೀನೆ ಬೇರೆ, ಭಾಷಣಗಳ ಮೇಲೆ ಭಾಷಣ. ನನಗೆ ಹೊಟ್ಟೆ ಹಸಿವೆ ಶುರು ಆಗೋಯ್ತು. ಅಲ್ಲಿ ಟೈಮ್ ಹನ್ನೊಂದುವರೆನೂ ಆಗೋಯ್ತು. ಸರಿ, ಬಂದಿದ್ದ ರೀಸನ್, ಮೇಜರ್ ರೀಸನ್ ಏನಿತ್ತು ಅಂತ ಹೇಳಿದ್ರೆ ನಮ್ಮ ಧರ್ಮೇಂದ್ರ ಸರ್ ಮಾತು ಕೇಳೋಕ್ಕೆ ಅಂತ. ನೋಡಿದ್ರೆ ಅವ್ರು ಮಾತೇ ಆಡ್ತಿಲ್ಲ. ಕೊನೆಗೂ ಮಾತಾಡೋಕ್ಕೆ ಶುರು ಮಾಡಿದ್ರು.
ಆಗಸ್ಟ್ ಒಂಬತ್ತನೇ ತಾರೀಕು ನಾವು ಈ ಕನ್ನಡ ಬಾವುಟವನ್ನ, ಈ ಒಂದು ಸಂಭ್ರಮವನ್ನು ಆಚರಣೆ ಮಾಡಬೇಕು ಅಂದ್ರೆ, ಇವತ್ತು ಮೈಸೂರು ಮಹಾರಾಜರು ಮಾಡಿದಂತ ತ್ಯಾಗದ ದಿನ. ಅವರು ಇವತ್ತು ಮಹಾರಾಜರಾದಂಥ ಜಯಚಾಮರಾಜ ಒಡೆಯರು ಇನ್ಸ್ಟ್ರೂಮೆಂಟ್ ಆಫ್ ಪ್ರೊಟೆಕ್ಷನ್ಗೆ ಸೈನ್ ಹಾಕಲಾಗಿ ಹದಿನೈದನೇ ತಾರೀಕು ನಮಗೆ ಸ್ವಾತಂತ್ರ್ಯ ಬಂತು. ಇನ್ನು ಹದಿನೈದನೇ ತಾರೀಕು ಇನ್ನೊಂದು ಕೆಲವೇ ದಿನ ಇದೆ, ಇನ್ನೊಂದು ಆರು ದಿನಕ್ಕೆ ಹದಿನೈದನೇ ತಾರೀಕು ಬರುತ್ತೆ. ಯಾರ್ಯಾರು ನಿಮ್ಮ ಸ್ಕೂಲು, ಕಾಲೇಜು, ನಿಮ್ಮ ಇನ್ಸ್ಟಿಟ್ಯೂಷನ್, ನಿಮ್ಮ ಆಫೀಸ್ಗಳಲ್ಲಿ ಸ್ವಾತಂತ್ರ್ಯ ದಿನ ಆಚರಣೆ ಮಾಡ್ತೀರಿ, ಗಾಂಧಿ ಫೋಟೋ ಜೊತೆಗೆ ಅಕ್ಕಪಕ್ಕದಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರು, ಜಯಚಾಮರಾಜ ಒಡೆಯರ ಫೋಟೋಗಳನ್ನ ನೀವು ಇಡಲೇಬೇಕು. ಅವರ ತ್ಯಾಗವನ್ನು ಅವತ್ತು ಸಹ ನೀವು ಸ್ಮರಿಸ್ಕೊಳ್ಬೇಕು. ಯಾಕೆಂದ್ರೆ ಅವ್ರು ಇವತ್ತು ಸೈನ್ ಹಾಕಿದ್ದಕ್ಕೆ ಹದಿನೈದನೇ ತಾರೀಕು ನಿಮ್ಗೆ ಸ್ವಾತಂತ್ರ್ಯ ಬಂದಿದೆ. ಇಲ್ಲದೆ ಇದ್ರೆ ಅದು ಇನ್ನೂ ಮುಂದಕ್ಕೆ ಹೋಗ್ತಾ ಇತ್ತು ಯಾವತ್ತು.
ನಮ್ಮ ಧರ್ಮೇಂದ್ರ ಸರ್ ಮಾತೇನೋ ಕೇಳೇಬಿಟ್ಟೆ. ಬಟ್ ಆದರೆ ಬಾವುಟ ಕೊಡೋ ಪ್ರೋಗ್ರಾಮೇ ಶುರು ಆಗ್ತಿಲ್ಲ. ಅಯ್ಯೋ, ನನಗೆ ತಾಳ್ಮೆನೆ ಕಳೆದೋಯ್ತು. ಸರಿ, ಕೊನೆಗೆ ಏನು ಮಾಡೋಣ ಗುರು ಅಂತ ಹೇಳಿದ್ರೆ, ಅಲ್ಲೇ ರೇ ಟಿ ಶರ್ಟ್ ಹಾಕೊಂಡು ನಿಂತಿರಲ್ಲ ಪುಣ್ಯಾತ್ಮರು, ಅವ್ರನ್ನ ಹಣ ಬಾವುಟ ಕೊಟ್ಟರೆ ಹೋಗ್ಬಿಡ್ತೀನಿ ಅಣ್ಣ ಅಂದರೆ, ಅಯ್ಯೋ ತೊಗೊಳ್ಳಿ ಸರ್ ನಿಮಗೋಸ್ಕರನೇ ಅಂತ ಹೇಳ್ಬಿಟ್ಟು ಎತ್ತು ಕೊಟ್ಟರು ನೋಡಿ. ಖುಷಿಯಿಂದ ಈಸ್ಕೊಂಡಿದ್ದೆ ಶಿವ ಅಂತ ಅಲ್ಲಿಂದ ರಪ್ಪ ಅಂತ ಜುಟ್ಟಾಕ್ಬಿಟ್ಟೆ ನೋಡಿ. ಹಂಗೆ ಮಧ್ಯದಲ್ಲಿ ಸಣ್ಣ ಪುಟ್ಟ ಶೋಕಿ ನೋಡಿ. ಹಾಗೆ ಮಗನ ನೋಡಿಕೊಂಡು, ನನ್ನ ಮಗ ಇದ್ಯಾಕಪ್ಪ ನನಗೆ ಹಿಂಗೆ ಹಿಂಸೆ ಕೊಡ್ತಿದ್ಯಾ ಅನ್ನೋ ಥರ ಬಾವುಟ ಹಾರಿಸ್ತಾ ಇದ್ದಾನೆ ಶಿವ ಅಂತ ಅಲ್ಲಿಂದ ನಾವು ಬಾವುಟ ಎತ್ಕೊಂಡು ಬಂದುಬಿಟ್ವಿ. ಎಕ್ಸ್ಪ್ರೆಸ್ ಮಾಡ್ತೀವೋ ಬಿಡ್ತೀವೋ, ಅಭಿಮಾನ ಅಂತ ಜೀನಿಯನ್ನಾಗಿ ಒಳಗಡೆ ಇರಲೇಬೇಕು. ಜೈ ಕನ್ನಡಾಂಬೆ, ಜೈ ಕರ್ನಾಟಕ. ಹೇ ಡಾರ್ಲಿಂಗ್ಸ್, ಈಗ ಹೊಸ್ದಾಗಿ ಬಂದಿದ್ದೀನಿ. ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮುಂದೆ ಇನ್ನೂ ಸಕ್ಕತ್ ಮಜಾ ಕೊಡ್ತೀನಿ.